ಮತ್ತೆ ಒಂದು ಇಶ್ಯೂ ಬಗ್ಗೆ ಇಷ್ಟೊಂದು ಮನವಿಗಳನ್ನ ನಾನಿದೇ ಫಸ್ಟ್ ರಿಸೀವ್ ಮಾಡ್ತಾ ಇರೋದು ಒಂದ್ ಜಾಗದಲ್ಲಿ. ನೋಡಿ, ಇಡೀ ಹುಬ್ಳಿ ಧಾರವಾಡ ಸೇರಿ 1000 ಜನ ಸಿಬ್ಬಂದಿಗಳಿದ್ದಾರೆ, ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು. ಅದರಲ್ಲಿ ಸ್ಟೇಷನ್ ಡ್ಯೂಟಿಗಳೆಲ್ಲ ಬಿಟ್ಕೊಂಡು, ಟ್ರಾಫಿಕ್ ಡ್ಯೂಟಿಗಳೆಲ್ಲ ಬಿಟ್ಕೊಂಡು ಜನರದೇನ್ ಕೇಸಸ್ ಇರ್ಬೋದು, ಸಮಸ್ಯೆಗಳಿರ್ಬೋದು ಕೇಳಲಿಕ್ಕೆ ಒಂದ್ 300ರಿಂದ 400 ಜನ ಇರ್ತಾರೆ. 17 ವರ್ಷ ಸರ್ವಿಸ್ ಆಯ್ತು. ಯಾವುದೇ ಒಂದು ಪ್ರತಿಭಟನೆ ಇರ್ಬೋದು ಅಥವಾ ಯಾವುದೇ ಒಂದು ಕೇಸಲ್ಲಿ ಇವ್ರ ತನಿಖೆ ಸರಿಯಾಗಿಲ್ಲ ಅಥವಾ ಪಕ್ಷಪಾತವಾಗಿ ಮಾಡಿದ್ದಾರೆ ಅನ್ನುವಂತ ಆರೋಪ ನನ್ನ ಮೇಲೆ ಇವತ್ತವರೆಗೂ ಬಂದಿಲ್ಲ. ನಾವ್ ಇನ್ನೂ ಮುಂದೆ, ಇನ್ನೂ ಮುಂದುವರೆದು ಇನ್ನೂ 17, 18 ವರ್ಷ, 20 ವರ್ಷ ಸರ್ವಿಸ್ ಮಾಡ್ಬೇಕು. ಸೊ ಯಾವುದೇ ಒಂದು ಪ್ರಕರಣದಿಂದ ನಾವು ನಮ್ಮ ಕರಿಯರ್ ಅನ್ನ ಕಪ್ಪು ಚುಕ್ಕಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅತ್ಯಂತ ಟ್ರಾನ್ಸ್ಪರೆಂಟ್, ಅತ್ಯಂತ ನಿಷ್ಪಕ್ಷಪಾತ ಮತ್ತು ಪ್ರಾಮಾಣಿಕ ತನಿಖೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತೀನಿ. ಶಹರದ ಅಂಜುಮನ್ ಸಂಸ್ಥೆಯ ಪ್ರಿಮೈಸಸ್ ಅಲ್ಲಿ ಇವತ್ತು ಎಲ್ಲ ಧರ್ಮದ ಮುಖಂಡರು, ಎಲ್ಲ ಧರ್ಮ ಗುರುಗಳು, ಅಂಜುಮನ್ ಕಮಿಟಿಯವರು, ನಮ್ಮ ಇಂಡಸ್ಗಿರಿ ಸಾಹೇಬರು ಸೇರಿದಂತೆ ದೀಪಕ್ ಸರ್, ಇಲ್ಲಿ ಬಹಳಷ್ಟು ಜನ ಸೇರಿದಿರಿ. ಇಸ್ಮಾಯಿಲ್ ಅವರು ಹೇಳ್ದಂಗೆ ಆಕ್ಚುಲಿ ಇಲ್ಲಿಂದ ಪ್ರಾರಂಭ ಮಾಡಿ DC ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ರೆಪ್ರೆಸೆಂಟೇಷನ್ ಕೊಡಬೇಕು ಅನ್ನೋಂಥದ್ದಿತ್ತು. ಅವ್ರು ನಮ್ಮ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ತನಿಖೆ ಮಾಡ್ತಿದೀವಿ ಅನ್ನುವಂಥದ್ದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಟ್ವಿ. ಮತ್ತೆ ಅವ್ರ ಆತಂಕಗಳೇನಿತ್ತು ಅದನ್ನೆಲ್ಲ ಕೇಳುವಂತ ಕೆಲಸ ಕೂಡ ಆಯ್ತು. ಮತ್ತೆ ಇಲ್ಲಿ ಈ ಒಂದು ಕೃತ್ಯ ನಡೆದಂತ ಸ್ಥಳದಿಂದ ಹಿಡಿದು ಆರೋಪಿಗಳೆಲ್ಲಿದ್ದಾರೆ, ತೊಂದರೆಗೊಳಗಾದವರು ಏನಿದ್ದಾರೆ, ಪ್ರತಿಯೊಂದು ಸ್ಥಳವನ್ನ ನಾನು ಸುಮಾರು 2 ದಿನಗಳ ಕಾಲ ಸುಮಾರು 7-8 ಪ್ರತ್ಯೇಕ ಸ್ಥಳಗಳಿಗೆ ಭೇಟಿ ಮಾಡಿ ನಮ್ಮ ಅಧಿಕಾರಿಗಳ ಜೊತೆ ಒಂದು ಉತ್ತಮ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಿರೋದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಟ್ವಿ. ಅದ್ರ ಜೊತೆಗೆ ಇವತ್ತು ಮಳೆ ಕೂಡ ಬಹಳಷ್ಟು ಇತ್ತು. ಅದೇ ರೀತಿ ಈ ಟೈಮ್ ಏನಿದೆ 4ರಿಂದ 5, ಇದು ಎಲ್ಲ ಶಾಲಾ ಕಾಲೇಜುಗಳು ಬಿಡುವಂತದ್ದು, ಮತ್ತೆ ಇವತ್ತು ಹಬ್ಬ ಕೂಡ ಇರೋದ್ರಿಂದ ಸಾಕಷ್ಟು ಜನ ಮೆರವಣಿಗೆ ಮುಖಾಂತರ ಹೋದಂತ ಸಂದರ್ಭದಲ್ಲಿ ತೊಂದರೆ ಆಗತ್ತೆ ಅಂತ ಹೇಳಿದಾಗ ಅವರು ಅವರ ಮುಖಂಡರ ಜೊತೆ ಮಾತಾಡಿ ಇಲ್ಲೇ ಗ್ಯಾದರಿಂಗ್ ಮಾಡ್ಬಿಟ್ಟು ಇಲ್ಲೇ ಮಾತಾಡಿ ಇಲ್ಲೇ ಮುಗಿಸುವಂತ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವುದೇ ಒಂದು ಪ್ರತಿಭಟನೆ ಉದ್ದೇಶ ಸಂಬಂಧಪಟ್ಟವರಿಗೆ ಮನವರಿಕೆ ಮಾಡ್ಕೊಳ್ಳೋದಾಗಿರುತ್ತೆ. ರಸ್ತೆಯಲ್ಲಿ ಹೋಗುವಂಥದ್ದು, ಮೆರವಣಿಗೆ ಮಾಡುವಂಥದ್ದು, ಶೋ ಮಾಡುವಂಥದ್ದು ಇರಲ್ಲ. ಏನ್ ತೊಂದರೆ ಆಗಿದೆ, ಏನ್ ಸಮಸ್ಯೆ ಆಗಿದೆ ಅನ್ನುವಂಥದ್ದನ್ನ ಯಾರ ಸಮಸ್ಯೆಗೆ ಪರಿಹಾರ ಒದಗಿಸ್ಕೊಡ್ಲಿಕ್ಕೆ ಕಾರಣ ಸಾಧ್ಯತೆ ಇರುತ್ತೆ ಅಂತವ್ರಿಗೆ ಮನವರಿಕೆ ಮಾಡ್ಕೊಡುವಂಥದ್ದು ಆ ಒಂದು ಕೆಲಸ ನಮಗಾಗಿದೆ. ನಾವು ಇಷ್ಟೋ ತನಕ ಮಾತಾಡಿದ್ದು, ಇಂಡಸ್ಟ್ರಿ ಸಾಹೇಬ್ರು ಮಾತಾಡಿದ್ದು, ದೀಪಕ್ ಅವ್ರು ಮಾತಾಡಿದ್ದು, ಮನವರಿಕೆ ಆಗಿದೆ. ಮತ್ತೆ ಒಂದು ಇಶ್ಯೂ ಬಗ್ಗೆ ಇಷ್ಟೊಂದು ಮನವಿಗಳನ್ನ ನಾನಿದೇ ಫಸ್ಟ್ ರಿಸೀವ್ ಮಾಡ್ತಾ ಇರೋದು ಒಂದ್ ಜಾಗದಲ್ಲಿ.
ಸುಮಾರು 50ಕ್ಕೂ ಹೆಚ್ಚು ಮುತ್ವಾಲಿಗಳು ಮತ್ತೆ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು. ನಾನು ಅನ್ಕೊಂಡೆ ಅಂಜುಮನ್ ಸಂಸ್ಥೆ ಅಂತಂದ್ರೆ ಮೋಸ್ಟ್ಲಿ ಮುಸಲ್ಮಾನ್ ಬಂಧುಗಳಷ್ಟೇ ಬಂದಿರ್ತಾರೆ ಅಂತ, ಆದ್ರೆ ಇಲ್ಲಿ ಎಲ್ಲರೂ ಬಂದಿದ್ದೀರಿ, ಬಹಳ ಸಂತೋಷದ ವಿಚಾರ. ಇದು ಕೇವಲ ಧಾರವಾಡ ಹುಬ್ಳಿ ಅಲ್ಲ, ಇಡೀ ನಮ್ಮ ದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಸಂಬಂಧಪಟ್ಟ ಇನ್ನೆಲ್ಲಾ ಜಾತಿ ಸಮುದಾಯದವರು ಒಟ್ಟಾಗಿ ನಿಂತಾಗ ಮಾತ್ರ ಯಾವುದೇ ಒಂದು ಸಮಸ್ಯೆ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಿ. ಧಾರವಾಡ ಹುಬ್ಳಿ ಜನ, ಅದರಲ್ಲೂ ಧಾರವಾಡನ ವಿದ್ಯಾಕಾಶಿ ಅಂತಾರೆ, ಶಿಕ್ಷಣ ಕಾಶಿ ಅಂತಾರೆ. ಈ ಹಿಂದೆ ನಾನು ಹಲವಾರು ಬಾರಿ ಇಲ್ಲಿ ಧಾರವಾಡಕ್ಕೆ ಬಂದಂತ ಸಂದರ್ಭದಲ್ಲಿ ಬೇಂದ್ರೆ ಅವರ ಮನೆ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಶಿಕ್ಷಣ ಕೇಂದ್ರಗಳಿರ್ಬೋದು, ಯೂನಿವರ್ಸಿಟಿ ಇರ್ಬೋದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರ್ಬೋದು, ಬಹಳಷ್ಟು ಕಡೆ ಭೇಟಿ ಮಾಡಿದ್ದೀನಿ. ಮತ್ತೆ ಈ ಅಂಜುಮನ್ ಸಂಸ್ಥೆ ಕೂಡ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಂತ ಸಂದರ್ಭದಲ್ಲಿ ನಾನು ನೋಡಿರೋದುಂಟು. ಸೊ ಬಹಳ ಪ್ರೀತಿಯಿಂದ ನಮ್ಮ ಇಂಡಸ್ಟ್ರಿ ಸಾಹೇಬ್ರು, ದೀಪಕ್ ಸಾಹೇಬ್ರು, ಪೊಲೀಸರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಸಾರ್ವಜನಿಕವಾಗಿ ಹೇಳೋದು ಕಷ್ಟ, ಹೇಳೋದು ಯಾರು ಮಾಡೋದಿಲ್ಲ. ಅಂತದ್ದು ಪೊಲೀಸ್ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಮೇಲೆ ವಿಶ್ವಾಸ ಇದೆ ಅಂತ ಏನ್ ಮಾತುಗಳು ಹೇಳಿದ್ದೀರಿ, ಅದಕ್ಕೆ ನಾನು ಖಂಡಿತ ಆಭಾರಿಯಾಗಿದ್ದೇನೆ. ಯಾವುದೋ ಒಬ್ಬ ವ್ಯಕ್ತಿಗಲ್ಲ, ಯಾರಿಗೂ ತೊಂದರೆ ಆಗದಿರೋ ರೀತಿ, ಅವ್ರು VIP ಇರ್ಬೋದು, ನಾನ್ VIP ಇರ್ಬೋದು, ಅವ್ರಿಗೆ ಯಾರು ಹಿಂದ್ಗಡೆ ಇಲ್ದಿದ್ರು ಕೂಡ ಕಟ್ಟ ಕಡೆಯ ವ್ಯಕ್ತಿಗೆ ರಕ್ಷಣೆ ಕೊಡುವಂತ ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಪೊಲೀಸ್ ಇಲಾಖೆ ಮೇಲಿದೆ. ಅದನ್ನ ಅತ್ಯಂತ ಜವಾಬ್ದಾರಿಯಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹುಬ್ಳಿ ಧಾರವಾಡ ಒಂದು ಶಿಕ್ಷಣ ಕಾಶಿ ಹೌದು, ವಾಣಿಜ್ಯ ನಗರಿ ಹೌದು, ಬಹಳಷ್ಟು ಔದ್ಯೋಗಿಕ ಅವಕಾಶಗಳಲ್ಲಿ ಸೃಷ್ಟಿ ಆಗ್ತಾ ಇದ್ದಾವೆ. ಸಣ್ಣ ಸಣ್ಣ ಘಟನೆಗಳು ದೊಡ್ಡ ಮಟ್ಟದಲ್ಲಿ ಬೆಳೆದು ಊರಿಗೆ ಕೆಟ್ಟ ಹೆಸರು ಬರುವಂತ ಸಂದರ್ಭಗಳು ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಅತ್ಯಂತ ಜವಾಬ್ದಾರಿಯಿಂದ ನಾವು ಕೆಲಸ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೇವೆ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯುವ ಜನತೆಯಲ್ಲಿ ಸೇರಿದ್ದೀರಿ. ನಿಮಗೆ ನಾನು ಮನವಿ ಮಾಡುವಂತದ್ದು, ಮಾದಕ ವಸ್ತುಗಳಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಸಾಮಾಜಿಕ ಪಿಡುಗುಗಳಿರ್ಬೋದು, ಅದಕ್ಕೆ ಯಾರು ಬೀಳಬಾರ್ದು ಅಂತದ್ದೆಲ್ಲಾದ್ರೂ ನಿಮ್ ಗಮನಕ್ಕೆ ಬಂದ್ರೆ ಝೀರೋ ಟಾಲರೆನ್ಸ್ ತೋರಿಸ್ಬೇಕು. ಆಗ ಮಾತ್ರ ನಾವು ಯಾವುದೇ ಒಂದು ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ. ನೋಡಿ, ಇಡೀ ಹುಬ್ಳಿ ಧಾರವಾಡ ಸೇರಿ 1000 ಜನ ಸಿಬ್ಬಂದಿಗಳಿದ್ದಾರೆ, ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು. ಅದರಲ್ಲಿ ಸ್ಟೇಷನ್ ಡ್ಯೂಟಿಗಳೆಲ್ಲ ಬಿಟ್ಕೊಂಡು, ಟ್ರಾಫಿಕ್ ಡ್ಯೂಟಿಗಳೆಲ್ಲ ಬಿಟ್ಕೊಂಡು ಜನರದೇನ್ ಕೇಸಸ್ ಇರ್ಬೋದು, ಸಮಸ್ಯೆಗಳಿರ್ಬೋದು ಕೇಳಲಿಕ್ಕೆ ಒಂದ್ 300ರಿಂದ 400 ಜನ ಇರ್ತಾರೆ. ಪಾಪ್ಯುಲೇಷನ್ 25 ಲಕ್ಷ ಇದೆ. 25 ಲಕ್ಷಕ್ಕೆ 300-350 ಜನ ಮಾತ್ರ ಪೊಲೀಸರು ಪೊಲೀಸಿಂಗ್ ಮಾಡಿದ್ರೆ ಊರ್ ಕಂಟ್ರೋಲ್ ಬರುತ್ತೆ ಅನ್ನೋದು ಸುಳ್ಳು. ಎಲ್ಲಿವರೆಗೆ ಪ್ರತಿಯೊಬ್ಬ ಹುಬ್ಳಿ ಧಾರವಾಡದ ನಗರದ ಸಾರ್ವಜನಿಕರು, ಪ್ರಜ್ಞಾವಂತ ಸಾರ್ವಜನಿಕರು, ನಾಗರಿಕರು ತಾವು ಕೂಡ ಒಬ್ಬ ಪೊಲೀಸ್ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಅವಾಗ ಮಾತ್ರ ಇಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ. ಇಲ್ಲಿ ಬಹಳ ಒಳ್ಳೆಯ ಒಂದು ಪ್ಲೆಕಾರ್ಡ್ಸ್ ಇಟ್ಕೊಂಡ್ ಬಂದಿದ್ದೀರಿ, ನಮ್ಮ ನಾಡು ಶಾಂತಿಯ ಬೀಡು, ನಮ್ಮ ನಾಡು ಸಾಹಿತಿಗಳ ಬೀಡು, ಮತ್ತೆ ಉತ್ತಮ ಶಿಕ್ಷಣ ಉತ್ತಮ ಸಮಾಜ ನಮ್ಮ ಗುರಿ ಅನ್ನುವಂಥದ್ದು. ಸೊ ನಿಮ್ಮ ಈ ಒಂದು ಆಶಯ ಏನಿದೆ ಅದು ಆಶಯ ಸಾಕಾರ ಮಾಡ್ಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾಗಿ ಸಹಕಾರ ಇರುತ್ತೆ. ಮತ್ತೆ ಈ ಪ್ರಕರಣ ಏನಿದೆ, ಈ ಪ್ರಕರಣದ ಸಮಗ್ರ ತನಿಖೆಯನ್ನ ಯಾವುದೇ ಒಂದು ಅಂಶಗಳನ್ನು ಬಿಡದೆ ಒಂದು ಸಮಗ್ರ ತನಿಖೆಯನ್ನ ಮಾಡುವಂತದ್ದು. ಅದೇ ರೀತಿ ಲಾಸ್ಟಿಗೆ ಒಂದು ಕನ್ಸರ್ನ್ ಅನ್ನು ಎಕ್ಸ್ಪ್ರೆಸ್ ಮಾಡಿದ್ರು, ಏನಂದ್ರೆ ಜೈಲ್ ಒಳಗಡೆಯಿಂದ ಫೋನ್ ಬಂದು ಇಲ್ಲಿ ಕೆಲವರು ಹಣ ಖರ್ಚು ಮಾಡ್ಕೊಳ್ಳುವಂಥದ್ದು ಕೊಡುವಂಥದ್ದು ಕೆಲಸಗಳಾಗ್ತಾ ಇದೆ ಅಂತ. ಅಂತದ್ ಯಾವುದೇ ಘಟನೆ ಇದ್ರು ದಯವಿಟ್ಟು ನನ್ನ ಹತ್ರ ಬನ್ನಿ, ನಮ್ಮ ಅಧಿಕಾರಿಗಳ ಹತ್ರ ಹೋಗಿ ಅಂತ ಎಲ್ಲಾ ಸಮಸ್ಯೆಗಳಿಗೆ ಇತಿಶ್ರೀ ಆಡುವಂತ ಪ್ರಯತ್ನ ನಮ್ಮಿಂದ ಆಗುತ್ತೆ, ನನ್ನಿಂದ ಆಗುತ್ತೆ. ನಿಮ್ಮೆಲ್ಲರಿಗೂ ಸಹಕಾರ ಇರ್ಲಿ. ಮತ್ತೆ ಸಹಸ್ರಾರು ಸಂಖ್ಯೆಯಲ್ಲಿ ಆಕ್ಚುಲಿ ಮಳೆ ಇದ್ದಂತ ಸಂದರ್ಭದಲ್ಲೂ ಕೂಡ ಸುಮಾರು ಜನ ಗ್ಯಾದರ್ ಆಗಿದ್ರು. ಮಳೆ ಪ್ರಾಬಬಲ್ ಇದ್ದಿದ್ರೆ ಇನ್ನೂ ಹೆಚ್ಚಿನ ಜನ ಬರ್ತಾ ಇದ್ರು. ಮತ್ತೆ ಪ್ರೊಸೆಷನ್ ಇದ್ದರೆ ಖಂಡಿತ ಇನ್ನೂ ಜಾಸ್ತಿ ಜನ ಆಗ್ತಾ ಇದ್ರು. ಇಷ್ಟಾಗಿಯೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಪೊಲೀಸ್ ಇಲಾಖೆ ರೆಪ್ರೆಸೆಂಟೇಟಿವ್ ಆಗಿ ನಾನು ಬಂದಂತ ಸಂದರ್ಭದಲ್ಲಿ ಅತ್ಯಂತ ಶಾಂತಿಯುತವಾಗಿ ಎಲ್ಲರೂ ನಡ್ಕೊಂಡಿದ್ದೀರಿ. ಇದೇ ರೀತಿ ಒಂದು ಮಾದರಿ ಪ್ರತಿಭಟನೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇತರರಿಗೂ ತೋರಿಸ್ಕೊಡುವಂತ ಒಂದು ಕೆಲಸ ಇಲ್ಲಿ ಆಗಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಅದೇ ರೀತಿ ಅತ್ಯಂತ ಶಾಂತಿಯುತವಾಗಿ ಎಲ್ಲರೂ ವಾಪಸ್ ಕೂಡ ಹೋಗ್ತೀರಿ ಅನ್ಕೊಂಡಿದ್ದೀನಿ. ಮತ್ತೆ ಈ ಪ್ರಕರಣದ ಒಂದು ಲಾಜಿಕಲ್ ಎಂಡ್ ಏನಿದೆ ಅದಕ್ಕೆ ತಗೊಂಡೋಗುವಂತದ್ದು, ಮತ್ತೆ ಏನೇನು ಸಣ್ಣ ಸಣ್ಣ ಅಂಶಗಳು ಇಸ್ಮಾಯಿಲ್ ಅವರು ಇರ್ಬೋದು, ಮತ್ತೆ ಇಂಡಸ್ಟ್ರಿ ಸಾಹೇಬ್ ಇರ್ಬೋದು, ನಮ್ಮ ದೀಪಕ್ ಸಾಹೇಬ್ ಇರ್ಬೋದು, ಏನ್ ಹೇಳಿದ್ದಾರೆ ಆ ಎಲ್ಲ ಅಂಶಗಳನ್ನ ನಾವು ಪರಿಗಣನೆಗೆ ತಗೊಂಡು ಒಂದು ಸಮಗ್ರ ತನಿಖೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಸಹಕಾರ ಪೊಲೀಸ್ ಇಲಾಖೆ ಜೊತೆ, ಅದು ಕಮಿಷನರ್ ಬಂದಾಗ ಅಷ್ಟೇ ಅಲ್ಲ, ನಮ್ಮ ಇನ್ಸ್ಪೆಕ್ಟರ್ ಬಂದಾಗ ಅಷ್ಟೇ ಅಲ್ಲ, ಅಲ್ಲಿ ಘಟ್ಟ ಕಡೆ ನಮ್ಮ ಹೋಮ್ ಗಾರ್ಡು, ರಸ್ತೆ ಮೇಲೆ ಕೆಲಸ ಮಾಡ್ತಿರುವಂತ ಕಾನ್ಸ್ಟೇಬಲ್ ಪ್ರತಿ ಕೂಡ ನಿಮ್ದು ಇದೇ ವಿಶ್ವಾಸ ಮತ್ತೆ ಗೌರವ ಪ್ರೀತಿ ಇರ್ಲಿ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಕೇಳ್ಕೊತ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕೇಸ್ನಲ್ಲಿ ಯಾರ್ಯಾರಿಗೆ ತಾವು ಹಿಡ್ಯಾಕತ್ತಿದ್ರಲ್ಲ ಸರ್, ಸ್ಟೇಷನ್ದಲ್ಲಿ ಇದಾರಲ್ಲ, ಅವ್ರಿಗೆ ಬಿಡಿಸೋ ಸಲುವಾಗಿ ಯಾರಾದರೂ ಫೋನ್ ಮಾಡಿದರೆ ಅವ್ರು ಯಾರು, ಯಾಕೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದರ ಬಗ್ಗೆ ದಯವಿಟ್ಟು ತನಿಖೆ ಆಗಬೇಕು ಸರ್. ಅದು ಭಾಳ ಇಂಪಾರ್ಟೆಂಟ್ ವಿಷಯ ಇದೆ. ಯಾಕಂದ್ರೆ ಅವ್ರದ್ದು ಏನಾದರೂ ಲಿಂಕ್ ಇದೆಯಾ, ಅದನ್ನು ಗುರುತಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕಂತ
ಖಂಡಿತ
ಸರ್
ತಮ್ಮಲ್ಲಿ ಮನವಿ
ಈಗ ಖಂಡಿತ
ಸರ್
ಮಾಡ್ಕೊಳ್ಳೋದು.
ನೋಡಿ, ಈಗ ಎಲ್ಲಾ ವಿಷಯಗಳನ್ನ ಓಪನ್ ಆಗಿ ಹೇಳಕ್ಕಾಗಲ್ಲ, ಅದೇನಿದೆ ನಾವು ಕನ್ಸಿಡರ್ ಮಾಡ್ತೀವಿ.
ಸರ್ ಸರ್ ಯಾರು ಅದಾರ ಅನ್ಕಂಡ್ರಿ, ಅವ ಯಾಕೆ ಫೋನ್ ಹಚ್ಚತ್ತ ಈ ಕೇಸ್ ಒಳಗ ಈ ತನಿಖೆಗೆ ಯಾಕೆ ಆಟ ಮಾಡತ್ತ, ಅವ್ನಿಗೇನ್ ಸಿಗಾಕತ್ತೈತಿ ಕೇಳ್ರಿ. ಇದನ್ ತನಿಖೆ ಆಗ್ಬೇಕು ನಮ್ಗೆ. ಅವ ಯಾಕೆ ಬಿಡ್ಸಾಕತ್ತಾನ ಮಂದಿ ಕರ್ಕೊಂಡು ಹೋದ್ರು ನೀವು ಏನಾರು ಸಿಕ್ಕ ಮೇಲೆ ತಗೊಂಡು ಬೀಳ್ತೀರಿ. ಇವ್ರು ಫೋನ್ ಹಚ್ಚಿ ಯಾಕೆ ಬಿಡ್ಸಾಕತ್ತಾರ, ಅದು ನಮ್ಗೆ ಬೇಕಾಯ್ತು ಸರ್. ಎಲ್ಲಾರ್ಗು ಗೊತ್ತೈತಿ, ಮುಚ್ಚುಂಗಿಲ್ಲ ಏನು, ಎಲ್ಲರಿಗೂ ಗೊತ್ತೈತಿ. ಯಾರ ಫೋನ್ ಹಚ್ಚಾಕತ್ತಾರ, ಕೊಡಾಕತ್ತಾರ, ಬಿಡಾಕತ್ತಾರ, ಅವ್ನ್ ಬಿಡನಾಕತ್ತಾರ, ಬಿಡಾಕತ್ತಾರ. ಈಗ ಗೊತ್ತೈತಿ ಸರ್, ಆಮೇಲೆ ಹೇಳ್ತೀನಿ ನಿಮ್ಗೆ. ಗಟ್ಟಿ ಗೊತ್ತೈತಿ ಸರ್.
ಈಗ ನೋಡಿ, ನಾನು ಅದೇ ಹೇಳ್ತಾ ಇರುವಂತದ್ದು, ಸಾಕಷ್ಟು ವಿಷಯಗಳು ನನ್ನ ಗಮನಕ್ಕೆ ತಂದಿದ್ದೀರಿ, ಅದ್ರ ಮೇಲೆ ನಾವು ತನಿಖೆಯನ್ನ ಮಾಡ್ತಾ ಇದ್ದೀವಿ. ಈಗ ಯಾರ್ಯಾರ ಮೇಲೆ ತಮ್ಮ ಅನುಮಾನಗಳು ವ್ಯಕ್ತಪಡಿಸಿದ್ರಿ, ಯಾರ್ಯಾರ್ದು ಪಾತ್ರ ಇದೆ ಅನ್ನುವಂಥದ್ದಿದೆ, ಅದನ್ನೆಲ್ಲ ಸಂಪೂರ್ಣ ಸಮಗ್ರ ತನಿಖೆಯನ್ನ ಮಾಡ್ತೀವಿ. ಸಾಕ್ಷ್ಯಾಧಾರಗಳು ಸಿಗಬೇಕು, ಸಾಕ್ಷ್ಯಾಧಾರಗಳ ಸಂಪೂರ್ಣ ಸಮಗ್ರ ಕಲೆಕ್ಷನ್ ಮಾಡುವಂಥದ್ದೆಲ್ಲ ನಾವು ಮಾಡ್ತಾ ಇದೀವಿ. ನಾನು ಇಷ್ಟು ಮಾತ್ರ ಅಶ್ಯೂರೆನ್ಸ್ ಕೊಡ್ತೀನಿ. ಈಗ ನಾನು 2007ನೇ ಬ್ಯಾಚು, 17 ವರ್ಷ ಸರ್ವಿಸ್ ಆಯ್ತು. ಯಾವುದೇ ಒಂದು ಪ್ರತಿಭಟನೆ ಇರ್ಬೋದು ಅಥವಾ ಯಾವುದೇ ಒಂದು ಕೇಸಲ್ಲಿ ಇವ್ರ ತನಿಖೆ ಸರಿಯಾಗಿಲ್ಲ ಅಥವಾ ಪಕ್ಷಪಾತವಾಗಿ ಮಾಡಿದ್ದಾರೆ ಅನ್ನುವಂಥ ಆರೋಪ ನನ್ನ ಮೇಲೆ ಇವತ್ತವರೆಗೂ ಬಂದಿಲ್ಲ.
ನಾವ್ ಇನ್ನೂ ಮುಂದೆ, ಇನ್ನೂ ಮುಂದುವರೆದು ಇನ್ನೂ 17, 18 ವರ್ಷ, 20 ವರ್ಷ ಸರ್ವಿಸ್ ಮಾಡ್ಬೇಕು. ಸೊ ಯಾವುದೇ ಒಂದು ಪ್ರಕರಣದಿಂದ ನಾವು ನಮ್ಮ ಕರಿಯರ್ ಅನ್ನ ಕಪ್ಪು ಚುಕ್ಕಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅತ್ಯಂತ ಟ್ರಾನ್ಸ್ಪರೆಂಟ್, ಅತ್ಯಂತ ನಿಷ್ಪಕ್ಷಪಾತ ಮತ್ತು ಪ್ರಾಮಾಣಿಕ ತನಿಖೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.